ಕರ್ನಾಟಕ ರಾಜ್ಯ ಸರ್ಕಾರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಆಶ್ರಯದಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಜಿಲ್ಲೆಯ ಕೂಡುಮಂಗಳೂರಿನಲ್ಲಿರುವ ಮಹಿಳಾ ಪೂರಕ ಪೌಷ್ಟಿಕ ಆಹಾರ ತರಬೇತಿ ಹಾಗೂ ತಯಾರಿಕಾ ಕೇಂದ್ರದಲ್ಲಿ ಸುಮಾರು ಮೂವತ್ತೊಂದು ಲಕ್ಷದಷ್ಟು ಅವ್ಯವಹಾರ ನಡೆದಿದೆ. ಇದಕ್ಕೆ ಶಿಶು ಅಭಿವೃದ್ಧಿ ಅಧಿಕಾರಿ ಜಯಶೀಲ ಹಾಗೂ ಜಿಲ್ಲಾ ಪಂಚಾಯಿತಿ ಸದಸ್ಯ ರಾಜಾರಾವ್ ಅವರು ಭಾಗಿಗಳಾಗಿದ್ದು, ಇದೀಗ ಸಂಘದ ಮಹಿಳೆಯರ ಮೇಲೆ ಆರೋಪ ಹೊರಿಸಿ ಅವರನ್ನ ಕೆಲಸದಿಂದ ವಜಾ ಮಾಡಲಾಗ್ತಾ ಇದೆ ಎಂದು ಮಹಿಳಾ ಸದಸ್ಯರು ಆರೋಪಿಸಿದ್ದಾರೆ. ಅಲ್ಲದೆ ಈ ಕುರಿತು ಜಿಲ್ಲಾಧಿಕಾರಿಗಳೇ ಸಮಗ್ರ ತನಿಖೆ ನಡೆಸುವಂತೆ ಒತ್ತಾಯಿಸಿದ್ದಾರೆ. ಈ ಕುರಿತಂತೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಸ್ತ್ರೀ ಶಕ್ತಿ ಸಂಘದ ತಾಲೂಕು ಅಧ್ಯಕ್ಷೆ ಮೇರಿ, ಹಿಂದಿನ ಅಧ್ಯಕ್ಷೆ ಸೆಲೀನಾ ಹಾಗೂ ತ್ರಿವೇಣಿ ಮುಂತಾದವರು ಶೀಘ್ರ ತನಿಖೆ ನಡೆಸಿ ತಪ್ಪಿತಸ್ಥರ ಮೇಲೆ ಕಾನೂನು ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಉಪವಾಸ ಸತ್ಯಾಗ್ರಹ ನಡೆಸುವುದಾಗಿ ಎಚ್ಚರಿಸಿದ್ದಾರೆ.
ಇದೆ. ಹತ್ತರಿಂದ ಹನ್ನೊಂದು ಲಕ್ಷದವರೆಗೆ ಅವ್ಯವಹಾರ ನಡೆದಿದೆ ಅಂತ ಇವಾಗ ನನ್ಗೆ ಇವಾಗ ಹೇಳಿದ್ರು. ಅದ್ರ ಜೊತೆಗೆ ಕ್ರಿಸ್ಟಿ ಅನ್ನುವಂತ ಒಂದು ಸಂಸ್ಥೆಗೆ ಇಪ್ಪತ್ತೊಂದು ಲಕ್ಷ, ಹಾಗೆ ಟೋಟಲ್ ಮೂವತ್ತೊಂದು ಲಕ್ಷ ಇಲ್ಲಿ ಅವ್ಯವಹಾರ ನಡೆದಿದೆ. ಈ ಅವ್ಯವಹಾರವನ್ನ ಡಿ ಸಿ ಅವರ ಮುಖಾಂತರ ತನಿಖೆ ಮಾಡಿಸ್ಕೊಡಿ ಅಂತ ನಮ್ಮ ಮಡಿಕೇರಿಯಲ್ಲಿರತಕ್ಕಂತಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಆ, ಏನು ನಮ್ಮ ವಿಜಯಲಕ್ಷ್ಮಿ ಶೆಣೈ ಮೇಡಮ್ ಅವ್ರ ಹತ್ರ ಇದರ ಬಗ್ಗೆ ತನಿಖೆ ಮಾಡ್ಕೊಡಿ ಅಂತ ಅವರು ಅರ್ಜಿಯನ್ನ ಕೊಟ್ಟಾಗ ಅವರು ಇದರ ಬಗ್ಗೆ ಏನು ಕ್ರಮ ತಗೊಳ್ಳದೆ ಅಲ್ಲಿಗೆ ಅವರು ನಾನು ರಿಟೈರ್ಡ್ ಆಗಿ ಹೋಗ್ತಾ ಇದ್ದೀನಿ ಅಂತ ಅದು ಅಲ್ಲಿಗೆ ಮುಚ್ಚಿಟ್ರು. ಆದ ನಂತರ ಇವರು ನಮ್ಮ ಶಿಶು ಯೋಜನಾಧಿಕಾರಿಗಳಾದಂತಹ ಇವರು ಬ ಏನು ಜಯಶೀಲ್ರವರ ಹತ್ರ ಇದರ ಬಗ್ಗೆ ನಮಗೆ ತನಿಖೆ ಮಾಡ್ಕೊಡಿ ಅಂತ ಅವ್ರ ಹತ್ರನೂ ಕೂಡ ಅವ್ರ ಅರ್ಜಿಯನ್ನ ಕೊಟ್ಟಾಗ ಅವರು ಕೂಡ ಇದನ್ನ ಬಗೆಹರಿಸದೆ ಅವರು ಇವತ್ತು ಕರ್ತವ್ಯ ಲೋಪ ಮಾಡ್ತಾ ಇದ್ದಾರೆ ಅಂತ ನಾನು ಅವ್ರಿಗೆ ಅವ್ರ ಮೇಲೆ ಅಪ ಅದನ್ನು ಹೊರಿಸ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಇಷ್ಟೊಂದು ಗೊಂದಲಗಳು ಮಹಿಳೆಯರಲ್ಲಿ ಇವಾಗ ಹದಿನೆಂಟರಿಂದ ಇಪ್ಪತ್ತೊಂದು ಮಹಿಳೆಯರು ಇದರಲ್ಲಿ ದುಡಿತಾ ಇರುವಾಗ ಅವರ ಆಗು ಹೋಗುಗಳೇನು, ಅವರಲ್ಲಿ ಬರ್ತಾ ಇರತಕ್ಕಂಥ ಲೆಕ್ಕಾಚಾರಗಳೇನು, ಅವ್ರು ಮಾಡ್ತಕ್ಕಂಥ ಕೆಲಸಗಳೇನು ಅಂತ ಅವರನ್ನ ಕೂಲಂಕುಷವಾಗಿ ಅವರನ್ನ ನೋಡ್ಕೊಂಡು ನಡ್ಸ್ಕೊಂಡು ಬರ್ಬೇಕಾದಂತ ಕೆಲಸ ಅವರ ಮೇಲೆ ಜವಾಬ್ದಾರಿತನ ಇತ್ತು. ಆದ್ರೆ ಬಲರಾಮ್ ಸರ್ ಅವರು ಇರುವಾಗ್ಲೂ ಕೂಡ ಬಂದು ನೋಡಿದ್ದಾರೆ, ಹೋಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಇವಾಗ ಮೂರು ತಿಂಗಳಿಂದ ಪದಾಧಿಕಾರಿಗಳ ಬದಲಾವಣೆ ಆಗುವಾಗ ಎಲ್ಲಾ ಲೆಕ್ಕಪತ್ರಗಳನ್ನ ಆಡಿಟ್ ಮಾಡಿಸಿ ಆ ನಂತರ ಸಭೆಯಲ್ಲಿ ಅನುಮೋದನೆಯನ್ನ ಪಡೆದು ಆ ನಂತರ ಪದಾಧಿಕಾರಿಗಳನ್ನ ಬದಲಾವಣೆ ಮಾಡೋದು ಕಾನೂನು ರೀತಿ.
ನಾನು ಸದರಿ ಸಂಸ್ಥೆಯಲ್ಲಿ ನಾಲ್ಕು ವರ್ಷದಿಂದನೂ ಸ್ತ್ರೀ ಶಕ್ತಿ ಸಂಘದಿಂದ ಆಯ್ಕೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಹೆಸರು ಸಲೀನಾ ಅಂತೇಳಿ. ಎರಡು ಸಾವಿರದ ಹನ್ನೆರಡು ಹದಿಮೂರನೇ ಸಾಲಿನಲ್ಲಿ ಅಧ್ಯಕ್ಷೆಯಾಗಿ ಆಯ್ಕೆಯಾಗಿದ್ದೆ ನಾನು. ನನ್ನ ಸಾಲಿನಲ್ಲಿ ಪ್ರಾಮಾಣಿಕವಾಗಿ ನಾನು ಕೆಲಸ ಮಾಡಿದ್ದೀನಿ. ಆದರೆ ನಮ್ಮ ಮೇಲೆ ಮೂವತ್ತೊಂದು ಲಕ್ಷದ ಅಪವಾದ ಹೊರಿಸಿ ಸ್ಥಾನದಿಂದ ಕೆಳಗಿಳಿಸಿದ ಮೇಲೆ ಈ ಅಪವಾದವನ್ನು ಹೊರಿಸಿ ಸಂಸ್ಥೆಯಿಂದಲೇ ಕೆಲಸದಿಂದ ವಜಾ ಮಾಡಿದರು. ವಜಾ ಮಾಡಿದಲ್ಲದೆ ಅವ್ರು ಯಾವುದೇ ಒಂದು ಸೂಕ್ತ ತೀರ್ಮಾನವನ್ನು ಕೈಗೊಳ್ಳಲಿಲ್ಲ. ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಗಮನಕ್ಕೂ ಕೂಡ ನಾನು ತಂದಿದ್ದೆ, ಮರು ತನಿಖೆ ನಡೆಸಿ ಅಂತೇಳಿ. ಅವರು ಇದು ನನಗೂ ಇದಕ್ಕೂ ಸಂಬಂಧ ಇಲ್ಲಮ್ಮ ಅಂತ ಹೇಳಿದರು. ಒಂದು ಜವಾಬ್ದಾರಿಯುತ ಅಧಿಕಾರಿಯಾಗಿ ಅವರು ಕೂಡ ಯಾವುದೇ ತೀರ್ಮಾನ ತಗೊಂಡಿಲ್ಲ. ಅಲ್ಲದೆ ನಮ್ಮ ಕಾಳುಗಳೆಲ್ಲ ಖರೀದಿ ಜನತಾ ಬಜಾರಿಂದ ಆಗ್ತಾ ಇದ್ದ ಕಾರಣ ಅವರು ಖುದ್ದಾಗಿ ಖರೀದಿ ಮಾಡ್ಬೋದು, ನೀವು ನನಗೆ ಒಂದಷ್ಟು ಅಮೌಂಟನ್ನು ಕಲೆಕ್ಟ್ ಮಾಡಿ ಜೋಡಿಸಿ ಕೊಡಿ ಅಂತ ಹೇಳಿದರು. ಸಿ ಡಿ ಪಿ ಆಫೀಸಲ್ಲಿ ಕ್ರಿಸ್ಟಿದು ಒಂದು ಸ್ವಲ್ಪ ಅಮೌಂಟ್ ಇದೆ, ಅದನ್ನು ತೆಗೆದು ಅದ್ರ ಜೊತೆಗೆ ಇನ್ನೊಂದು ಐದು ಲಕ್ಷನೂ ಸೇರಿಸಿ ಕೊಡಿ, ಆಮೇಲೆ ಖುದ್ದಾಗಿ ಖರೀದಿ ಮಾಡೋಣ, ನಾನು ಹೇಳಿದ್ದು ಅಂತ ನೀವು ಸಿ ಡಿ ಪಿ ಆಫೀಸಲ್ಲಿ ಡಿ ಡಿ ಆಫೀಸಲ್ಲಿ ಹೇಳಕ್ ಕೊಡೋದು ಅಂತ ಹೇಳಿದರು ನನ್ನ ಹತ್ರ.
ಯಾರು?
ಸಿ ಡಿ ಪಿ ಅವರು ಶಿಶ ಜಯಶೀಲ ಅಂತೇಳಿ ಈಗ ಹೊಸದಾಗಿ ಬಂದ ಸಿ ಡಿ ಪಿ ಒ. ಅದಲ್ದೇ ಫೋನಲ್ಲಿ ಕೂಡ ನಿಮಗೂ ಖುದ್ದಾಗಿ ಖರೀದಿ ಮಾಡುವಾಗ ಒಂದು ಒಂದೆರಡು ಲಕ್ಷ ರೂಪಾಯಿ ಸಿಕ್ಕಿದ್ರೆ ನಿಮಗೇನು ಕೈ ಆಗುತ್ತಮ್ಮ, ನಿಮಗೂ ಅದು ಅನುಕೂಲ ಆಗುತ್ತೆ ಅಲ್ವಾ, ನಾನೇ ಈ ಸೀಟಿಗೆ ಬರಲಿಕ್ಕೆ ಎಂಟು ಲಕ್ಷ ಕೊಟ್ಟಿದ್ದೀನಿ ಅಂತ ಅವರು ಸರ್ವ ಸದಸ್ಯರ ಮುಂದೆನೇ ಹೇಳಿದ್ರು. ಇವತ್ತು ಅವ್ರು ಯಾರು ಒಪ್ಕೊಳ್ಳಿಕ್ಕಿಲ್ಲ. ಆದರೆ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ನಾನು ಈ ಸೀಟಿಗೆ ಬರಲಿಕ್ಕೆ ಎಂಟು ಲಕ್ಷ ಕೊಟ್ಟಿದ್ದೀನಿ, ಅಂಥದ್ರಲ್ಲಿ ಏನೋ ಹೆಚ್ಚು ಕಡಿಮೆ ವ್ಯವಹಾರಗಳಾದರೆ ಅದು ನಾವು ನಾವೇ ಸರಿಪಡಿಸ್ಕೊಳ್ಬೋದು ಅಂತೆಲ್ಲ ಮಾತಾಡಿದ್ರು. ಯಾವಾಗ ಅವರ ಈ ಮಾತುಗಳಿಗೆಲ್ಲ ನಾವು ಸ್ಪಂದಿಸಿಲ್ವೋ ತಕ್ಷಣನೇ ಕಮಿಟಿ ಬದಲಾವಣೆ ಮಾಡಬೇಕು ಅಂತ ಹೇಳಿದ್ರು. ಬೈಲಾ ಪ್ರಕಾರ ಮೂರು ವರ್ಷ ಆಳ್ವಿಕೆ ಇದೆ, ಬೈಲಾ ತಿದ್ದುತ್ತೀವಿ ಅಂತ ಹೇಳಿದ್ರು. ಕೊನೆಗೆ ಬೈಲಾ ತಿದ್ದುಪಡಿನೂ ಮಾಡಿಲ್ಲ. ಬೈಲಾ ವಿರುದ್ಧನೇ ಅವರು ನಮ್ಮ ಕಮಿಟಿಯನ್ನು ಕೂಡ ವಜಾಗೊಳಿಸಿದ್ರು. ವಜಾಗೊಳಿಸಿ ಬೇರೆ ಕಮಿಟಿ ಆಯ್ಕೆ ಮಾಡಿದ್ರು.
ಎಂ ಎಸ್ ಪಿ ಸಿಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೆ, ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೆ. ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸ್ತಾ ಇರಬೇಕಾದ್ರೆ ಇದು ರಾಜ ರಾಜಾರಾವ್ ಸರ್ ನಮ್ಮದಿ ಅವ್ರ ಅಧಿಕಾರ, ನಾವು ಅಧಿಕಾರದಲ್ಲಿದ್ದಾಗ್ಲೂ ಅವ್ರು ಬಂದು ನಮ್ಮನ್ನ ಮಾತಾಡ್ಸ್ಬೋದಾಗಿತ್ತು. ಸೊ ಸಮಸ್ಯೆ ಏನಾದರೂ ಇದೆಯಾ ಅಂತ ಹೇಳಿ ಕೇಳ್ಬೋದಾಗಿತ್ತು. ಆದ್ರೆ ಅವರು ಒಂದು ದಿನದ ಮಟ್ಟಿಗೂ ನಮ್ಮ ನಮ್ಮ ಅಧಿಕಾರ ಇರೋ ತನಕ ನಾವು ಒಂದು ದಿನಕ್ಕೂ ನಮಗೆ ಎಂ ಎಸ್ ಪಿ ಸಿಗೆ ಎಂಟರ್ ಆಗಿರ್ಲಿಲ್ಲ. ಅವರು ಏನ್ ಸಮಸ್ಯೆ ಇದೆ ಅಂತ ಹೇಳಿ ಕೇಳಲಿಲ್ಲ. ಸೊ ಏಕಾಏಕಿ ಈಗ ಆ ದುಡ್ಡಿನ ಆರೋಪದ ಮೇಲೆ ಅಪವಾದ ಹೊರಿಸಿ ನಮ್ಮನ್ನ ಕಮಿಟಿ ಚೇಂಜ್ ಮಾಡೋಂಗೆ ಮಾಡಿಕೊಟ್ರು.
ಸುದ್ದಿ ಸಂಗಮಕ್ಕಾಗಿ ಎಚ್ ಎಂ ರಘು, ಕುಶಾಲನಗರ.